ದಲಿತರಿಗೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಹಲ್ಲೆ ನಡೆಸಿದ ಆನೇಕಲ್ ಯೋಜನಾ ಪ್ರಾಧಿಕಾರದ ಜಂಟಿ ನಿರ್ದೇಶಕ ಮಂಜೇಶ್ ಆಪಾದನೆ ಹಿನ್ನೆಲೆಯಲ್ಲಿ ಆನೇಕಲ್ ಯೋಜನಾ ಪ್ರಾಧಿಕಾರದ ಜಂಟಿ ನಿರ್ದೇಶಕ ಮಂಜೇಶ್ ಅವರ ವಿರುದ್ಧ ಜಾತಿ ನಿಂದನೆ ಹಾಗೂ ಹಲ್ಲೆ ಪ್ರಕರಣ ದಾಖಲಾಗಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಜೋಗಿಪುರ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡರ ಸರ್ಕಾರಿ ಭೂಮಿಯಲ್ಲಿ ಮಂಜೇಶ್ ಅಲಿಯಾಸ್ ಮಂಜು ಮತ್ತು ರಾಜು ಅಲಿಯಾಸ್ ಆಸಿಡ್ ರಾಜ ಎನ್ನುವವರು ಗುಂಡಿ ತೆಗೆಯುತ್ತಿದ್ದಾಗ ಅದೇಣ ರಸ್ತೆ ಹೋಗುತ್ತಿದ್ದ ದೂರುದಾರ ಸೋಮಣ್ಣ ಬೋವಿ ಅದನ್ನ ಪ್ರಶ್ನಿಸಿದ್ದಾರೆ. ಅಷ್ಟೇ, ಕೋಪಗೊಂಡ ಮಂಜೇಶ್ ಹಾಗೂ ರಾಜ ದೂರುದಾರ ಸೋಮಣ್ಣ ಭೋವಿಗೆ ಅವರ ಜಾತಿ ಹಿಡಿದು ನಿಂದಿಸಲಾರಂಭಿಸಿದ್ದಾರಂತೆ. ಅದನ್ನ ಪ್ರಶ್ನಿಸಿದ್ದಕ್ಕೆ ದೊಣ್ಣೆ ಹಾಗೂ ಕಲ್ಲುಗಳಿಂದ ಹಲ್ಲೆ ನಡೆಸಿದ್ದಾರೆ. ದೂರುದಾರ ಸೋಮಣ್ಣ ಹಲಗೂರು ಠಾಣೆಗೆ ದೂರು ನೀಡಿದ್ದ ಹಿನ್ನೆಲೆಯಲ್ಲಿ ಮಂಜೇಶ್ ಹಾಗೂ ರಾಜ ಅವರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಲಾಗಿದ್ದು, ಹೆಚ್ಚಿನ ವಿಚಾರಣೆಯನ್ನ ಹಲಗೂರು ಪೊಲೀಸ್ ನಡೆಸುತ್ತಿದ್ದಾರೆ. ಇನ್ನು ಮಂಜೇಶ್ ವಿರುದ್ಧ ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಸ್ಥಳೀಯರಿಂದ ಮಂಜೇಶ್ ಅವರ ಅಕ್ರಮ ಹಾಗೂ ಬೇನಾಮಿ ಸಂಪತ್ತಿನ ಬಗ್ಗೆ ತನಿಖೆ ನಡೆಸುವಂತೆಯೂ ಕೂಡ ಒತ್ತಾಯಿಸಿದ್ದಾರೆ. ಸ್ಥಳೀಯರ ಪ್ರಕಾರ ಮಂಜೇಶ್ ತನ್ನ ಬೇನಾಮಿ ಸಂಪಾದನೆಯನ್ನೆಲ್ಲ ಮಂಡ್ಯ ಹಾಗೂ ಸುತ್ತಮುತ್ತಲಲ್ಲಿ ಬಂಡವಾಳ ಹೂಡಿದ್ದಾರೆ. ಇತ್ತೀಚೆಗಷ್ಟೇ ಅವರ ನಿವಾಸ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿಯಾಗಿದ್ದು ಪ್ರಕರಣ ತನಿಖೆಯಲ್ಲಿದೆ. ದುರಂತವೆಂದರೆ ಆನೇಕಲ್ ಯೋಜನಾ ಪ್ರಾಧಿಕಾರದ ಕಚೇರಿ ಹಾಜರಾತಿ ಪುಸ್ತಕದಲ್ಲಿ ಹಾಜರಿ ಸಹಿ ಮಾಡಿದ ನಂತರ ಹಲಗೂರು ಠಾಣಾ ವ್ಯಾಪ್ತಿಯಲ್ಲಿ ಗಲಾಟೆ ನಡೆದಿರುವುದು ಹಾಗೂ ಪ್ರಕರಣ ದಾಖಲಾಗಿರುವುದು. ಆದರೆ ಯಕ್ಷ ಪ್ರಶ್ನೆ ಅಂದ್ರೆ ಮಂಜೇಶ್ ಸಹಿ ಮಾಡಿ ಕಚೇರಿಯಲ್ಲಿ ಇದ್ದಾರೆ ಅಥವಾ ಸಹಿ ಮಾಡಿ ತನ್ನ ಖಾಸಗಿ ಕೆಲಸ ಮಾಡಿಕೊಳ್ಳುವುದಕ್ಕೆ ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬಂದಿದ್ದರೆ ಅನ್ನುವ ಪ್ರಶ್ನೆ ಉದ್ಭವಿಸುತ್ತದೆ.
ಮಂಜೇಶ್ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ. ನೀವು ಈ ಸಮುದಾಯದ ನಾಯಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಋಣದಲ್ಲಿ ಇರುವಂತ ನಾಯಕ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಋಣದಲ್ಲಿ ನೀವು ಶಾಸಕರಾಗಿದ್ದೀರಿ, ಮೀಸಲಾತಿ ಕ್ಷೇತ್ರದಲ್ಲಿ ಶಾಸಕರಾಗಿದ್ದೀರಿ. ನಿಮ್ಮೂರು ಪಕ್ಕದಲ್ಲಿ ಒಬ್ಬ ಸಹೋದರನಿಗೆ, ಒಬ್ಬ ಅಣ್ಣತಮ್ಮನಿಗೆ ದೌರ್ಜನ್ಯ ನಡೆದ್ರೆ ನೀವು ಇದನ್ನ ನೋಡ್ಕೊಂಡು ಸುಮ್ಮನಿದ್ದೀರಿ ಅಂದ್ರೆ ನಾವು ಇದಕ್ಕೆ ಮುಂದೆ ಬೆಲೆ ಕೊಡ್ಬೇಕು, ಬೆಲೆ ತರಬೇಕಾಗ್ತದೆ. ಶಾಸಕರಾದಂತ ಮಳವಳ್ಳಿ ಶಾಸಕರಾದಂತ ನರೇಂದ್ರ ಸ್ವಾಮಿ ಅವರೇ, ಈ ಕೂಡಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ನೀವು ಸೂಚನೆ ನೀಡಬೇಕು, ಮಂಜೇಶ್ ಅವರನ್ನ ಅರೆಸ್ಟ್ ಮಾಡಬೇಕು. ಇಲ್ಲ ಅಂದ್ರೆ ನಾವು ನಿರಂತರ ಹೋರಾಟಕ್ಕೆ ಸಜ್ಜಾಗ್ಬೇಕು ಅಂತ ಹೇಳಿ ನನ್ನ ಈ ಒಂದು ಫೇಸ್ಬುಕ್ ಲೈವ್ ಭಾಷಣವನ್ನ ಮುಗಿಸ್ತೀನಿ ಬಂಧುಗಳೇ. ಇದನ್ನ ಕುರಿತು ನಮ್ಮ ಆ, ಬೆಂಗಳೂರು ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿ ಆದಂತ ಸಹೋದರ ಲೋಕೇಶ್ ರಾಮರವರು ಮಾತಾಡ್ಬೇಕಂತ ಕೇಳ್ತೀನಿ.
ಲೋಕೇಶ್.
ಒಳ್ಳೆ ಸ್ಥಾನಮಾನವನ್ನು ಗಳಿಸಿದೆ. ಇಲ್ಲಿರ್ತಕ್ಕಂಥ ಆಡಳಿತದ ಮೇಲೆ, ಇಲ್ಲಿರ್ತಕ್ಕಂಥ ಸರ್ಕಾರಗಳ ಮೇಲೆ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಸಾಕಷ್ಟು ನಂಬಿಕೆ ಕೂಡ ಇತ್ತು. ಏನು ಕಳೆದ ಒಂದು ತಿಂಗಳಿಂದ ಅಷ್ಟೇ ಒಬ್ಬ ಸ್ಟಾರ್ ನಟನನ್ನ ಅರೆಸ್ಟ್ ಮಾಡಲಿಕ್ಕೆ ಒಂದು ಏನು A C P Chandan Kumar ಮಾಡಿದಂಥ ಒಂದು ನ- ನಡೆ ಏನಿದೆ, ಅವ್ರ ನಡೆ, ಇವತ್ತು ಮಂಜೇಶ್ನ ಅರೆಸ್ಟ್ ಮಾಡಿದಂಥ ಪೊಲೀಸ್ ಅಧಿಕಾರಿಗಳ ನಡೆ ಏನಿದೆ, ಇವೆರಡೂ ತದ್ವಿರುದ್ಧವಾಗಿದ್ದಾವೆ. ಯಾಕಂದ್ರೆ ಅಂತ ಸ್ಟಾರ್ ನಟನನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ಕಾಲಕ್ಕೆ ಗುಂಡು ಹೊಡಿತೀನಿ, ಹತ್ತು ಪೊಲೀಸ್ ಜೀಪ್ ಅಂತಾರೆ. ಇಲ್ಲಿ ಮಂಜೇಶ್ ಅಂತ ಒಬ್ಬ ಸರ್ಕಾರಿ ಅಧಿಕಾರಿನ ಅರೆಸ್ಟ್ ಮಾಡಕ್ ಹೋದಂತ ಇಲ್ಲಿನ ಸಿಬ್ಬಂದಿ ಅವಂದೇ ಕಾರಲ್ಲಿ, ಮಂಜೇಶ್ನ ಕಾರಲ್ಲಿ ಅವರೇ ಕುತ್ಕೊಂಡು ಅವ್ರನ್ನ ಅವರು ಮಾರ್ಕೊಂಡಿದ್ದಾರೆ. ಇಲ್ಲಿ ಏನು ಹಲಗೂರು ಪೊಲೀಸ್ ಠಾಣೆಯ ಸಿಬ್ಬಂದಿ ಏನಿದ್ದಾರೆ ಅವರು ಮಂಜೇಶ್ನ ಹಣಕ್ಕೆ ಅವ್ರನ್ನ ಅವರು ಮಾರ್ಕೊಂಡ್ರಂಥದ್ದು ಒಂದು ನೈಜ ನಿದರ್ಶನ ಇದಾಗಿದೆ. ಯಾಕಂದ್ರೆ ಆನೇಕಲ್ಲು ಟೌನ್ ಪ್ಲಾನಿಂಗ್ ನ ಸಿ ಸಿ ಟಿವಿ ಫುಟೇಜ್ಗಳನ್ನ ತೆಗೆದು ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಅವರು ಅವನ ಕಾರನ್ನೇ ಹತ್ತಿ ಆರೋಪಿಯ ಕಾರಲ್ಲೇ ಬಂದು ಆರೋಪಿಯ ಜೊತೆನೆ ಊಟ ಮಾಡಿ ಆರೋಪಿಗೆನೆ ಆರೋಪಿಯ ಹಣನೇ ಪಡೆದುಕೊಂಡು ಆರೋಪಿಗೆ ನೋಟಿಸ್ ಕೊಟ್ಟು ಅವನನ್ನ ರಕ್ಷಣೆ ಮಾಡುವಂತ ಕೆಲಸ ಇಡೀ ಪೊಲೀಸ್ ಠಾಣೆ ಮಾಡ್ತಾ ಇದೆ. ಇದನ್ನ ನೋಡಿದಂತ ಸಂದರ್ಭದಲ್ಲಿ ನಮ್ಗೆ ತಿಳಿಯೋದು ಇದೇನೆ, ಏನಂದ್ರೆ ಏನು ಈ ಒಂದು ಹಲಗೂರು ಪೊಲೀಸ್ ಠಾಣೆಯ ಸಿಬ್ಬಂದಿಗೆ ಏನು ಮಂಜೇಶ್ ಏನಾದ್ರೂ ಸಂಬಳ ಕೊಡ್ತಿದ್ದಾನ, ಇಲ್ಲ Karnataka ರಾಜ್ಯದ ಜನತೆ ಏನಾದ್ರೂ ಸಂಬಳ ಕೊಡ್ತಾ ಇದ್ದಾರಾ? ಈ ಒಂದು ತೆರಿಗೆ ಹಣದಲ್ಲಿ, ರಾಜ್ಯ ಜನತೆ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ಅವನಿಗೆ ಸಂಬಳ ಕೊಡ್ತಿದಾರಾ? ಇಲ್ಲದೆ ಹೋದ್ರೆ ಮಂಜೇಶ್ ಅವನ ಮನೆಯಿಂದ ದುಡ್ದಂತ ಅಕ್ರಮದ ಹಣ ಏನಿದೆ, ಏನ್ ಬಿ ಬಿ ಎಂ ಪಿ ಇಲಾಖೆಗಳಲ್ಲಿ ದುಡ್ದಂತ ಅಕ್ರಮದ ಹಣ ಏನಿದೆ, ಕ್ವಾರಿ ಬಿಸ್ನೆಸ್ ಅಲ್ಲಿ ಮಾಡ್ತಕ್ಕಂಥ ಅಕ್ರಮ ಹಣ ಏನಿದೆ, ಬೇನಾಮಿಯಲ್ಲಿ ಮಾಡಿರ್ತಕ್ಕಂಥ ಅಕ್ರಮ ಹಣ ಏನಿದೆ, ಈ ಅಕ್ರಮ ಹಣ ಪಡೆದಂತ ಪೊಲೀಸ್ ಸಿಬ್ಬಂದಿ ಮಂಜೇಶ್ಗೆ ನಿಯತ್ತಾಗಿರ್ತಾರ, ಇಲ್ಲದೆ ಹೋದ್ರೆ ಆ ಊರಿನ ಜನತೆಗೆ ನಿಯತ್ತಾಗಿರ್ತಾರ? ಒಂದು ಸ್ವಾಭಾವಿಕ ಪ್ರಶ್ನೆ ಈ ಜನಗಳಲ್ಲಿ ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಅವನಿಂದ ಸಹಾಯ ಪಡೆದಂತ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಕಾರ್ಯ ಅವರನ್ನ ವೃತ್ತಿಯಿಂದ ವಜಾಗೊಳಿಸ್ಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇವತ್ತು ನಮ್ಮ ಮಾನ್ಯ ಮಂತ್ರಿಗಳ ಮುಂದೆ ಇಡ್ತಾ ಇದ್ದೇವೆ. ಇವತ್ತಷ್ಟೇ ಮಲ್ಲಿಕಾರ್ಜುನ ಬಾಲದಂಡಿ ಸರ್ ಇಲ್ಲಿ ಒಂದು ಅಧಿಕಾರನ ಹಸ್ತಾಂತರ ತೆಗೆದುಕೊಳ್ತಿದ್ದಾರೆ. ಅವರ ಮೇಲೆ ಪ್ರ ನಮಗೆ ಸಾಕಷ್ಟು ನಿರೀಕ್ಷೆಗಳಿದೆ. ಹಾಗಾಗಿ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಏನು ಮಂಜೇಶ್ ಇದ್ದಾರೆ ಅವ್ರನ್ನ ಎ ಒನ್ ಆರೋಪಿಯಾಗಿ ಮಾಡಿ ಏನು ಅವ್ರಿಗೆ ಫಾರ್ಮ್ ಫಾರ್ಟಿ ಟು ಕೊಟ್ಟು ಈಗ ಏನು ಕೊಟ್ಟಿದ್ದಾರೆ, ನೋಟಿಸ್ ಸರ್ವ್ ಮಾಡಿದ್ದಾರೆ. ಆ ನೋಟಿಸ್ ವಿಚಾರಣೆ ನೋಟಿಸ್ ಪಡೆದಂತ ಸಂದರ್ಭದಲ್ಲಿ ಏನು ಅಬ್ಸ್ಕಾಂಡಿಂಗ್ ಇದ್ದಾರೆ ಅವ್ರನ್ನ ಈ ಕೂಡಲೇ ಅರೆಸ್ಟ್ ಮಾಡುವಂತ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರು ಬೇಲ್ಗೆ ಅರ್ಹತೆ ಇರೋದಿಲ್ಲ. ಯಾಕಂದ್ರೆ ಇವತ್ತು ಅವರಿಂದ ಅವರಿಂದ ಒಡೆದುಕೊಂಡಂತ ನೊಂದಂತ ಕುಟುಂಬಗಳೇನಿದಾವೆ ಇವತ್ತಿಗೂ ಕೂಡ ಆಸ್ಪತ್ರೆಯಲ್ಲಿ ನರಳ್ತಾ ಇದ್ದಾರೆ. ಹಂಗಾಗಿ ಅವ್ರ ಚಿಕಿತ್ಸೆಗೆ ಹಣ ಇಲ್ಲ ಅವರಲ್ಲಿ. ದಲಿತ ಸಂಘಟನೆಗಳೆಲ್ಲ ಅವ್ರಿಗೆ ಆತ್ಮಸ್ಥೈರ್ಯ ತುಂಬುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹೀಗಿದ್ರು ಕೂಡ ಅವ್ರು ಚಿಕಿತ್ಸೆ ಪಡಿತಾ ಇರುವಂತ ಹಂತದಲ್ಲಿ ಇರೋದ್ರಿಂದ ಅವ್ರಿಗೆ ಬೇಲ್ ಕೂಡ ಸಿಗಬಾರ್ದು. ಈ ನಿಟ್ಟಿನಲ್ಲಿ ನಮ್ಮ ಆ ವಕೀಲರು ಕೂಡ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಅದ್ರ ಜೊತೆಗೆ ಮಾನ್ಯ ಮಂತ್ರಿಗಳು ಈ ಕಂದ ಈ ಒಂದು ಪ್ರಕರಣ ಗಂಭೀರವಾಗಿ ಪರಿಗಣಿಸಿ ಈ ಕೂಡಲೇ ಮಂಜೇಶನ ಬಂಧಿಸಿ ಅವ್ರನ್ನ ಒಂದು ಜುಡಿಷಿಯಲ್ ಕಸ್ಟಡಿಗೆ ಕೊಡ್ಬೇಕಂತೇಳಿ ಒತ್ತಾಯಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.